ನಿಮ್ ಕೊಡುಗೆಯನ್ನು ಕೇಳಿ ಎದುರುಗಡೆನೆ.
ಅವ್ರ ಟಿಕೆಟ್ ಟಿಕೆಟೇ ಸಿಗ್ಲಿಲ್ಲ ಅವ್ರಿಗೆ, ಈಗ ಟಿಕೆಟೇ ಸಿಗ್ಲಿಲ್ಲ ರಾಮದಾಸ್ ಅವ್ರಿಗೆ.
ಯಾರಿಗೆ ಸರ್? ರಾಮದಾಸ್ ಅವ್ರಿಗೆ ಸಿಗ್ಲಿಲ್ಲ ಸರ್,
ರಾಮದಾಸ್ ಅವ್ರ ಕೊಡುಗೆ ಏನ್ ಸರ್? ಐದು ವರ್ಷ ಶಾಸಕರಿದ್ರಲ್ಲ,
ರಾಮದಾಸ್ ಅವ್ರ ಕೊಡುಗೆ
ಕೆಲಸ ಮಾಡಿದ್ದಾರೆ ಸರ್ ಅವರು.
ಏನ್ ಮಾಡಿದ್ರೆ? ಕರ್ಲಿ ಕರೀಲಿ ರೀ ಸರ್, ಒಂದ್ ನಿಮಿಷ ಬನ್ನಿ.
ಆಯ್ತು, ಅದನ್ನ ಕರೆದು ಚರ್ಚೆಗೆ ಬರ್ಲಿ ಬಿಡಿ ಸರ್.
ನೀವೇನೆ ನೀವೇ ಹೇಳಿದ್ರಲ್ಲ ಈಗ ಏನು ಮಾಡಿಲ್ಲ ಅಂತ.
ನಾನೇನಕ್ಕೆ ಚರ್ಚೆಗೆ ಬರ್ಲಿ?
ಅವ್ರು ಬಂದ್ರೆ ಇಲ್ಲಿ ನಾವು ಘೇರಾವ್ ಮಾಡ್ತೀವಿ ಸರ್.
ಮೂಡ ಪ್ರಾಪರ್ಟಿಗಳನ್ನ ಅವ್ರ ಹಗರಣ, ಮುಖ್ಯಮಂತ್ರಿಗಳ ಒಂದು ಕೆಲವೊಂದು ಮೂಡ ಹಗರಣನ ಆಚೆ ತಂದಿದ್ದಕ್ಕೋಸ್ಕರ ಇವತ್ತು ಅವ್ರಿಗೆ ಫಂಡ್ ಸ್ವಲ್ಪ ಕಡಿಮೆ ಮಾಡಿದ್ದಾರೆ ಅಂತ ನನ್ನ
ಮುಖ್ಯಮಂತ್ರಿಗಳ ಶ್ರೀನಿವಾಸ್ ಅವರು ದುಡ್ಡು ಕೊಡ್ತಾ ಇಲ್ಲ.
ನಾವು ಬೆಳಿಗ್ಗೆ ಆಯ್ತು ಅಂದ್ರೆ ಎದ್ಬಿಟ್ಟು ನೀವು ಅವ್ರನ್ನ ಬೈಕ್ ತಿರ್ಗಾಡ್ತಾರೆ ಕೊಡ್ತಾರ? ರಾಮದಾಸ್ ಅವ್ರದ್ದು ಹಗರಣ ಇರ್ಲಿಲ್ವಾ? ಅವರೆಲ್ಲ ದುಡ್ಡು ತಗೊಬಂದು ಮಾಡ್ಲಿಲ್ವಾ? ಅವ್ರು ಇದ್ದಾಗ್ಲೇನೆ ಬಿಟ್ಬಿಡ್ಲಿ, ಬಿಜೆಪಿನೂ ಬಿಟ್ಬಿಡ್ಲಿ.
ಹ್ಮ್
ಒಬ್ಬ ಸ್ನೇಹಿತನಾಗಿ ಗೋಪಿ ಕೆಲಸ ಮಾಡಿದಾರ ಇಲ್ವಾ ಅಷ್ಟು ಕೇಳಿ.
ಹ್ಮ್ ಮಾಡಿದಾರ ಇಲ್ವಾ?
ಸರ್ ಕೆಲಸ ಮಾಡಿದ್ದಾರೆ, ಇನ್ನಷ್ಟು ಅಭಿವೃದ್ಧಿ ಅಗತ್ಯ ಇದೆ.
ಕ್ಷೇತ್ರದಲ್ಲಿ ರಾಮದಾಸ್ ಅವರು ಶಾಸಕರಿದ್ರು, ಅವರು ಅದೇ ಪಾರ್ಟಿ ಅವರು, ಕರೀರಿ ಅವ್ರಿಗೆ.
ಹ್ಮ್ ಹಾ ದೊಡ್ಡ ದೊಡ್ಡ ಹೈ ಲೆವೆಲು ಹೈ ಹೈವೇ.
ಪ್ರತಾಪ್ ಸಿಂಹ ಅವ್ರು ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ಕೆಲಸಗಳೇ ಮಾಡ್ಬೇಕು. ಫ್ಲೈ ಓವರ್ ಇರ್ಬೋದು, ಹೈವೇ ಇರ್ಬೋದು.
ಹ್ಮ್
ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಸಿ ಗೆ ತುಂಬಾ ಹತ್ರ ಇದ್ದಾರೆ. ಅವ್ರಿಗೆ ಕೆಲವೊಂದು ಅನುದಾನಗಳನ್ನ ತಂದು ಅಭಿವೃದ್ಧಿ ಮಾಡ್ಬೋದು ವಾರ್ಡ್ ನಲ್ಲಿ.
ಇದು ನಾವೇ, ನಿಮ್ ಶಾಸಕರು ಮಾಡ್ಲಿಲ್ಲ, ನಾವೇ ಮಾಡಿದ್ದು, ನಾವೇ ಮಾಡಿದ್ದು, ನಾವು ಅನುದಾನ ತಂದಿದ್ದು.
ಹೌದು, ನಮ್ ಶಾಸಕರು ಸಹ ಮಾಡಿದ್ದಾರೆ. ನೀವು ನೀವು ಕೈ ಜೋಡಿಸಿದ್ರೆ ಅವರು ಜೋಡಿಸಿದ್ದಾರೆ ಸರ್.
ನಿಮ್ ಶಾಸಕರೆಲ್ಲ ಕರ್ಕೊಬನ್ನಿ ಚರ್ಚೆಗೆ, ಕರೀರಿ.
ಹ್ಮ್ ಎಸ್
ಎಷ್ಟು ದಿವಸ ಬಂದಿದ್ರು ಶಾಸಕರು? ಎರಡೂವರೆ ವರ್ಷ. ಈಗ ನಾನು ಹೇಳಿದೆ, ನಾನು ಮನವಿ ಮಾಡಿದ್ದೀನಿ ಮಾನ್ಯ ಶಾಸಕರು ವತ್ಸ ಶ್ರೀವತ್ಸ ಅವ್ರಿಗೆ, ಸರ್ ಇದನ್ನ ಮಾಡಿಸಿ ಅಂತ ಒಪ್ಕೊಂಡು ಹೋಗಿದ್ದಾರೆ.
ಹ್ಮ್
ಬಟ್ ಇನ್ನೂ ಯಾಕೆ ಅದು ಆಗಿಲ್ಲ ಅಂತ ನಂಗೆ ಗೊತ್ತಿಲ್ಲ.
ಏನ್ ಕೆಲಸ ಆಗಿದೆ ಆಗಿಲ್ವಾ, ಮಾಡಿಸ್ಬೇಕಾ? ಇಲ್ಲೇ ಮಾಡಿಸ್ಬಿಡೋದು.
ಸರ್, ಯು ಜಿ ಡಿ ಸಮಸ್ಯೆ ಇದೆ, ಅವರು ನಮ್ಮ ಶಾಸಕರನ್ನ ಹೇಳಿದ್ದಾರೆ.
ಹಾ
ಬಟ್ ಸರ್ಕಾರದಲ್ಲಿ ಫಂಡ್ ಇಲ್ಲ, ಫಂಡ್ ಬರದೇ ಇರೋಂಥ ಸಮಸ್ಯೆ ಇದೆ.
ಹ್ಮ್
ಈಗ ಆಲ್ ಆಲ್ರೆಡಿ ಚುನಾವಣೆ ಮಾಡದೇ ಇರೋದೇ ಇದಕ್ಕೆ ಒಂದು ದೊಡ್ಡ ಸಮಸ್ಯೆ.
ಹಾ ಹಾ ಕರೆಕ್ಟ್ ಕರೆಕ್ಟ್.
ಜನಪ್ರತಿನಿಧಿಗಳಿಲ್ಲ, ಸ್ಥಳೀಯ ಸಂಸ್ಥೆ ಚುನಾವಣೆ ಮಾಡೋರಲ್ಲಿ ಸರ್ಕಾರ ವಿಫಲ ಆಗಿದೆ. ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಅಂತಾನೆ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಸಂವಿಧಾನವನ್ನೇ ಹಾಳು ಮಾಡಿದ್ದಾರೆ.
ಹ್ಮ್
ಅದೇ ವಿಧಾನಸಭೆ ಚುನಾವಣೆ ಇರ್ಬೋದು, ಎಂ ಪಿ ಚುನಾವಣೆ ಇರ್ಬೋದು, ಅದನ್ನ ಇನ್ ಟೈಮ್ ಕರೆಕ್ಟಾಗಿ ಮಾಡ್ತಾರೆ.
ಹ್ಮ್
ಅದೇ ನಗರ ಪಾಲಿಕೆ ಸ್ಥಳೀಯ ಸಂಸ್ಥೆ ಚುನಾವಣೆಗಳ ಚುನಾವಣೆಗಳನ್ನ ಕರೆಕ್ಟಾಗಿ ಮಾಡಿದ್ರೆ ಇವತ್ತು ಸಮಸ್ಯೆ ಸ್ವಲ್ಪ ಫಾಸ್ಟಾಗಿ ಬಗೆಹರಿತಾ ಇತ್ತು.
ಹ್ಮ್ ಕರೆಕ್ಟ್. ಬೇಗ ಬರ್ತಾ ಇತ್ತು, ದುಡ್ಡು ಬರ್ತಾ ಇತ್ತು.
ಈಗ ಶಾಸಕರ, ಹೌದು, ಈಗ ಶಾಸಕರಿಗೆ ಕೆಲವೊಂದು ಸಮಸ್ಯೆಗಳನ್ನ, ಈಗ ಕರೆಂಟ್ ಹೋದ್ರೆ ಜನ ಫೋನ್ ಮಾಡ್ತಾರೆ, ಯು ಜಿ ಡಿ, ಮೋರಿ, ರೋಡು, ಕಸ ಈ ತರ ಎಲ್ಲ ಮಾಡ್ತಾ ಇದಾರೆ.
ಹ್ಮ್ ಹ್ಮ್
ಅವ್ರಿಗೆ ಯಾವ್ದನ್ನ ಅಂತ ಮೇಂಟೈನ್ ಮಾಡ್ತಾರೆ? ಹಾ, ಅವ್ರ ಗಮನಕ್ಕೆ ಎಷ್ಟಾಗತ್ತೆ ಅದನ್ನ ಅವ್ರು ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಸರ್ಕಾರದಲ್ಲಿ ಫಂಡ್ ಅನುದಾನ ಇಲ್ಲದೆ ಇರೋದು ಇದಕ್ಕೆ ದೊಡ್ಡ ಸಮಸ್ಯೆ ಆಗಿದೆ ಅಂತ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ಸರ್.
ಹ್ಮ್ ಓಕೆ, ಈಗ ಬಿಜೆಪಿ ಅವರು ಕೂಡ ಬಿಜೆಪಿ ಶಾಸಕರಿಗೆ ಓಟ್ ಹಾಕಿದ್ದಾರೆ.
ಹೌದು,
ಓಕೆ, ಇಲ್ಲಿ ರಾಜಕೀಯ ಯಾವುದು ಕೂಡ ಬೇಡ.
ಖಂಡಿತ
ಇವೆಂತ ನೀವು ಹೇಳಿದ್ರೆ ಕೂಡ ಶ್ರೀನಿವಾಸ್ ಅವರು ಕೂಡ ಮಾತಾಡಿಸ್ತೀನಿ. ಸೊ ಇಲ್ಲಿಗೆ ಫಂಡ್ ಬೇಕಲ್ವಾ?
ಖಂಡಿತ ಹೌದು ಸರ್.
ಏನು ಬಂದಿದ್ಯಾ ಫಂಡು ಪ್ರತಿ ಕ್ಷೇತ್ರಕ್ಕೆ? ಒಂದು ಗೊತ್ತಿಲ್ಲ.
ಸರ್ ಬಂದಿರೋದು ನನಗೆ ಗೊತ್ತಿಲ್ಲ, ಅದು ನಿಮಗೆ ಜಾಸ್ತಿ ಗೊತ್ತಾಗತ್ತೆ ಮಾಧ್ಯಮದವ್ರಿಗೆ ಅಲ್ವಾ?
ಹ್ಮ್ ಹ್ಮ್ ನಿಮ್ಮ ಮನೆಯಲ್ಲಿ ಇರೋದು?
ಹಾ, ನಮ್ಮನೆ ಇಲ್ಲೇ ಟಿ ಕೆ ಲೇಔಟು, ನಮ್ಮನೆ ವಾರ್ಡ್ ನಂಬರ್ ನಲ್ವತ್ಮೂರಲ್ಲಿ ಇರೋದು ಸರ್.
ಓಕೆ, ಬೇಗ ಎಲೆಕ್ಷನ್ ಆಗಬೇಕು.
ಖಂಡಿತ ಸ್ಥಳೀಯ ಸಂಸ್ಥೆ ಚುನಾವಣೆ ಆಗ್ಬೇಕು, ಇಲ್ಲ ಅಂತ ಸಾರ್ವಜನಿಕರು ಪರದಾಡ್ತಾ ಇದಾರೆ.
ಹ್ಮ್ ಆದ್ರೆ ಗೆಲ್ತೀರಾ?
ಆ
ಆದ್ರೆ ಗೆಲ್ತೀರಾ ನೀವು ಬಿಜೆಪಿ ಅವರು?
ಸರ್ ಖಂಡಿತ ಗೆಲ್ತಾರೆ ಸರ್ ಬಿಜೆಪಿ ಅವರು.
ಹ್ಮ್ ಹೌದಾ?
ಹೌದು ಸರ್.
ಇಷ್ಟೊಂದು ಕಾನ್ಫಿಡೆನ್ಸ್ ಹೆಂಗೆ?
ಸರ್ ಜನ ಜನರ ಅಭಿಪ್ರಾಯ ಇದೆ, ಒಳ್ಳೇದಾಗತ್ತೆ.
ಎಸ್ ಸರ್. ಹ್ಮ್ ಅಂದ್ರೆ ಎಲೆಕ್ಷನ್ ಆಗಿಲ್ಲ, ಜನ ರೊಚ್ಚಿಗೆದ್ದಿದ್ದಾರೆ, ಅದಕ್ಕೆ ಬಿಜೆಪಿ ಸಪೋರ್ಟ್ ಮಾಡ್ತಾರೆ, ನಿಮ್ಮ ಗ್ಯಾರಂಟಿ ವರ್ಕ್ ಆಗಲ್ಲ ಅಂತ ಹೇಳ್ತೀರಿ.
ಹೌದು, ರೊಚ್ಚಿಗೆದ್ದಿದ್ದಾರೆ. ಹೌದು ಹೌದು, ಗ್ಯಾರಂಟಿ ಗ್ಯಾರಂಟಿ ಯಾವುದೇ ಕಾರಣಕ್ಕೂ ಇದಾಗಲ್ಲ.
ಹಾ ಹಾ ಇಲ್ಲ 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 ಇಲ್ಲ.
ಇರ್ಲಿ
ಸರ್, ಅದೇ ರೋಡ್ಗಳ ಸಮಸ್ಯೆ ಇದೆ, ಮೋರಿಗಳು ಮೋರಿ ಇದೆ, ಯು ಜಿ ಡಿ ಸಮಸ್ಯೆ ಇದೆ.
ಸರ್, ಇರ್ಲಿ, ಎಲ್ಲವೂ ಇರ್ಲಿ ಸರ್. ಹಾಂ ಹಾಂ ಎಲ್ಲಿದೆ?
ಯು ಜಿ ಡಿ ಇಲ್ಲಿ ಈ ರೋಡಲ್ಲಿ ಪ್ರತಿನಿತ್ಯ ಆಗಲೇ ತುಂಬ ವರ್ಷ ಆಗಿದೆ ಸರ್.
ಇತ್ತೀಚೆಗೆ ಆಗಿದ್ದ ಅಲ್ಲ ಟೂ ಇಯರ್ಸ್ ಬ್ಯಾಕ್ ಆಗಿದ್ದ ಅದು? ಹಾಂ, ಇದಾ ಇದನ್ನ ಆಗಲೇ ಮಾತಾಡಿದ್ರು.
ಹೌದು, ಈ ರೋಡ್ ಈ ರೋಡಲ್ಲಿ ಈ ರೋಡಲ್ಲಿ ಸಮಸ್ಯೆ ಇದೆ, ಈ ಥರ ಸಮಸ್ಯೆಗಳಿದೆ ಸರ್.
ಹಾಂ, ಓಕೆ. ಹಾಂ, ಓಕೆ. ಸೊ ಆಯಿತು, ಶಾಸಕ ಗಮನಕ್ಕೂ ಕೂಡ ತರೋಣ, ಸರ್ಕಾರದ ಗಮನಕ್ಕೂ ಕೂಡ ತರೋಣ.
ಅಲ್ಲ, ನಾವು ಶಾಸಕರ ಗಮನಕ್ಕೆ ತಂದಿದ್ದೀವಿ, ಶಾಸಕರು ಫಂಡ್ ಬರ್ತಾ ಇಲ್ಲ, ನಾನೇನು ಮಾಡಲಿ ಅಂತಾರೆ.
ಅಲ್ಲ, ಬೇಗ ಎಲೆಕ್ಷನ್ ಆಗಲಿ ಸರ್. ಈಗ ಅವರು ಅದನ್ನೇ ಹೇಳಿದ್ರು, ಬೇಗ ಎಲೆಕ್ಷನ್
ಸರ್, ನಾನು ಅದೇ ಹೇಳ್ತೀನಿ, ಓಪನ್
ಚುನಾವಣೆ
ಆಗಬೇಕು ಅಂತಾನು ಕೂಡ
ಆಗಿ ಹೇಳ್ತೀನಿ ಸರ್,
ಹೌದು ಸರ್,
ಹೇಳಿದ್ರು.
ಶಾಸಕರು ಏನು ಪ್ರಯೋಜನ ಇಲ್ಲ ಸರ್.
ಖಂಡಿತ. ಆದ್ರೆ ಸರ್ ಈಗ
ಶಾಸಕರು ಒಂದು ದಿನ ಬಂದಿಲ್ಲ ಇಲ್ಲಿಗೆ.
ಹ್ಞೂ, ಬನ್ನಿ,
ಎಲೆಕ್ಷನ್ ವೋಟ್ ಕೇಳಕ್ ಬಂದಿದ್ ಬಿಟ್ರೆ ಒಂದು ದಿನ ಬಂದಿಲ್ಲ ಸರ್.
ಹೇಳಿ ಸರ್.
ಅವ್ರು ಬಂದ್ರೆ ಇಲ್ಲಿ ನಾವು ಘೇರಾವ್ ಮಾಡ್ತೀವಿ ಸರ್ ಅವ್ರಿಗೆ, ನಿಜವಾಗ್ಲೂ ಶಾಸಕರಿಗೆ.
ಯಾರಿಗೆ? ಶ್ರೀವತ್ಸ ಅವ್ರಿಗೆ.
ಹಾ ಹೌದು, ಇವತ್ತು ಆ, ಕ- ಸ್ಥಳೀಯ ಸಂಸ್ಥೆಯಲ್ಲಿ ಇಲ್ಲ ಅಲ್ವಾ ಅವ್ರು? ಜ- ಜವಾಬ್ದಾರಿ ಯಾರ್ದು? ಜವಾಬ್ದಾರಿ ಯಾರ್ದು ಸರ್? ಅವ್ರದಲ್ವ ಜವಾಬ್ದಾರಿ?
ಅವ್ರು ದುಡ್ಡೇ ಬರ್ತಿಲ್ವಲ್ಲ ಸರ್, ಬಂದ ಜನ ಕೇಳ್ತಾರಲ್ಲ, ದುಡ್ಡೇ
ಯಾರ್ದು? ಯಾರು?
ಇವಾಗ
ಬರ್ತಿಲ್ವಲ್ಲ
ನೀವು ಬೆಳಿಗ್ಗೆ ಆ, ಬೆಳಿಗ್ಗೆ ಆಯ್ತು ಅಂದ್ರೆ ಎದ್ಬಿಟ್ಟು ನೀವು ಅವ್ರನ್ನ ಬೈಕೊಂಡು ತಿರ್ಗಾಡ್ತಾರೆ, ಕೊಡ್ತಾರ ದುಡ್ಡನ್ನ?
ಸರ್ಕಾರದವ್ರು ದುಡ್ಡೇ ಕೊಡ್ತಾ ಇಲ್ವಲ್ಲ ಸರ್ ಇವರು, ಹಂಗಂದ್ರೆ ಹಗರಣಗಳನ್ನೇ ತೆಗಿಯಂಗಿಲ್ವ ಸರ್?
ಸರ್ಕಾರದವ್ರನ್ನ ಬೈಕ್ ತಿರ್ಗಾಡ್ ಅಲ್ಲ ಅಲ್ಲ ಹಂಗಲ್ಲ ಸರ್. ಅವರು ಏನೋ ಏನ್ ತಪ್ಪು ಮಾಡಿದ್ದಾರೆ?
ಹಗರಣ ತೆಗ್ದಿದ್ದೆ ಸಮಸ್ಯೆನಾ
ಏನ್ ತಪ್ಪು ಮಾಡಿದ್ದಾರೆ?
ಯಾರು?
ಸರ್ಕಾರದಲ್ಲಿ ಮುಖ್ಯಮಂತ್ರಿ ಇರೋ ಏನ್ ತಪ್ಪು ಮಾಡಿದ್ದಾರೆ? ನಮ್ಮ ಮೈಸೂರವ್ರು ಇಲ್ವಾ ಯಾರು?
ಅಲ್ಲ,
ಮೈಸೂರವ್ರು ಯಾವ ಜನನೂ ತರ್ತಿಲ್ವಾ? ಯಾವ ವಾರ್ಡ್, ಯಾವ ಕ್ಷೇತ್ರದವ್ರು ತರ್ತಿಲ್ವಾ ದುಡ್ಡನ್ನ?
ಅವ್ರು ಕೊಡ್ತಿಲ್ಲ ಅಂತ ಬೈತಾ ಇದಾರೆ ಸರ್ ಅವರು.
ಕೊ- ಕೊಡ್ತಾವ್ರೆ ಸರ್, ಯಾಕೆ ಕೊಡ್ತಿಲ್ಲ? ನೀವು ಬೆಳಿಗ್ಗೆ ಆಯ್ತು ಅಂದ್ರೆ ಎದ್ದು ಏನೇನೋ ಮಾತಾಡಿದ್ರೆ, ನೀವು ಯಾರ್ಯಾರ ಬಗ್ಗೆನೋ ಮಾತಾಡಿದ್ರೆ, ಎಲ್ಲ ಕೂತಿದ್ದು ಎಲ್ಲ ಬಂದು ಕಮಿಟಿ
ಸರ್?
ಏನ್ ಸರ್, ಏನ್ ಸರ್?
ಅವರು ಶ್ರೀವತ್ಸ ಅವರು ಯಾರ್ಯಾರ ಬಗ್ಗೆನೇ ಆಗ್ಲಿ ಸಿ ಎಂ ಅವ್ರ ಬಗ್ಗೆ ಮಾತಾಡಿಲ್ಲ. ಅವರು ಹಗರಣಗಳನ್ನ, ಮೂಡ ಹಗರಣನ ಆಚೆಗೆ ತಂದಿದೆ ದೊಡ್ಡ ಮಾನದಂಡ ಆಗಿದೆ ನನ್ನ ಅಭಿಪ್ರಾಯದಲ್ಲಿ.
ಯಾವ ಹಗರಣ ಸರ್ ಅದು? ನಿಮ್ ಮಾಧ್ಯಮದ ಮುಖಾಂತರನೇ ಗೊತ್ತಲ್ಲ ಸರ್, ಯಾವ್ದು
ಮೂಡ ಮೂಡ ಪ್ರಾಪರ್ಟಿಗಳನ್ನ ಅವ್ರ ಹಗರಣ,
ಮುಖ್ಯಮಂತ್ರಿಗಳ
ಹಗರಣ ಸರ್ ಅದು?
ಮುಖ್ಯಮಂತ್ರಿಗಳ ಒಂದು ಕೆಲವೊಂದು ಮೂಡ ಹಗರಣನ ಆಚೆ ತಂದಿದ್ದಕ್ಕೋಸ್ಕರ ಇವತ್ತು ಅವ್ರಿಗೆ ಫಂಡ್ ಸ್ವಲ್ಪ ಕಡಿಮೆ ಮಾಡಿದ್ದಾರೆ
ಹಾಂ ಶ್ರೀವತ್ಸ ಅವರು ದುಡ್ಡು ಕೊಡ್ತಾ ಇಲ್ಲ.
ರಾಮದಾಸ್ ಅವ್ರು ಏನ್ ಹಗರಣ ಮಾಡಿದ್ರು ಸರ್?
ಅಂತ ನನ್ನ ಅಭಿಪ್ರಾಯ ಸರ್.
ಅವ್ರು ಮಾಡಿರ್ಲಿಲ್ವಾ?
ಹಾಂ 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 ಈಗ
ಸರ್, ಹಿಂದೆ ಸೋಮಶೇಖರ್ ಅವರು ಇದ್ದಾರೆ, ಅವ್ರೇನ್ ಮಾಡಿದ್ದಾರೆ ಸರ್?
ರಾಮದಾಸ್ ಅವ್ರದ್ದು ಹಗರಣ ಇತ್ತಿಲ್ವಾ? ರಾಮದಾಸ್ ಅವ್ರದ್ದು ಹಗರಣ ಇರ್ಲಿಲ್ವಾ? ಅವರೆಲ್ಲ ದುಡ್ಡು ತಗೊಬಂದು ಮಾಡ್ಲಿಲ್ವಾ ಅವ್ರು ಇದ್ದಾಗ್ಲೇನೆ? ಅಲ್ಲ, ಸಾಹೇಬ್ರು ಇದ್ದಾಗ್ಲೇನೆ ಎರಡ್ ಸಾವಿರದ ಹದಿಮೂರಲ್ಲಿ ಸರ್, ಎರಡ್ ಸಾವಿರದ ಹದಿಮೂರಲ್ಲಿ ಎರಡ್ ಸಾವಿರದ ಹದಿಮೂರು ಇರಿ ಸರ್, ಇರಿ ಸರ್, ಎರಡ್ ಸಾವಿರದ ಹದಿಮೂರಲ್ಲಿ ಇದ್ರಲ್ಲ ಸರ್, ಎರಡ್ ಸಾವಿರದ ಹದಿಮೂರಲ್ಲಿ ಇದ್ರಲ್ವಾ ಸಾಹೇಬ್ರಾಗ?
ಮುಖ್ಯಮಂತ್ರಿಗಳ ಮೇಲೆ ಆರೋಪ ಮಾಡಿರ್ಲಿಲ್ವಲ್ಲ? ಹ್ಮ್ ಹ್ಮ್ ಹೌದು, ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡಿರ್ಲಿಲ್ವಲ್ಲ ಅವಾಗ?
ಅವಾಗ ರಾಮದಾಸ್ ಅವರು ಇದ್ರಲ್ವಾ? ಅಲ್ಲ, ಮಾಡಿ ಇಲ್ದೇ ಇದ್ರು ಅವರು ದಿನ ಬೆಳಗಾಯ್ತು ಅಂದ್ರೆ ಬೈತಾ ಇರೋರು. ಆದ್ರೂ ಅವ್ರು ದುಡ್ಡು ಅವ್ರು ದುಡ್ಡು ತಂದು ಕೆಲಸ ಮಾಡ್ತಿದ್ದೀರಾ ಅಂತ ಅನ್ಕೊಂಡ್ರು ಇವರು.
ಅವರು ಬರ್ತಾ ಇದ್ರಾ?
ಅವರು ಮಾಡ್ಲಿಲ್ಲ, ಅವರು ಫೇಲ್ಯೂರು, ಅವರು ಫೇಲ್ಯೂರು.
ಅವರು ಮಾಡ್ಲಿಲ್ಲ.
ಇಲ್ಲಿ ಜನ ಹೆಂಗೆ ಇದೆ ಗೊತ್ತಾ ಸರ್? ನಾನು ಓಪನ್ ಆಗಿ ಹೇಳ್ತೀನಿ, ನಾನು ಹೇಳ್ತಾ ಇರೋದು ನಮ್ಮನ್ನ ಗೋಪಿ ಬಗ್ಗೆನೋ ಇನ್ನೊಬ್ಬರ ಬಗ್ಗೆನೋ ನಾವು ಮಾತಾಡೋದು ಬೇಡ.
ಬೇಡ ಸರ್ ಅದು.
ಕಣ್ಣು ಮುಚ್ಕೊಂಡು ಅವರು ಆತ್ಮಸಾಕ್ಷಿಯಿಂದ ಹೇಳಿ, ಯಾರು ಯಾರು ಕೆಲಸ ಮಾಡಿದ್ದಾರೆ.
ಹ್ಮ್ ಏನಂತ?
ಇದೇ ಇದೇ ಇದು ಹಿಂದೆ ಒಬ್ರು ಇದ್ರು, ಯಾರು ಜಗದೀಶ್ ಅಂತ, ಅವರು ಕಾಂಗ್ರೆಸ್ಸಿಂದ ಗೆದ್ದಿದ್ರು.
ಹ್ಮ್ ಹ್ಮ್ ಹಾಂ
ಕಾಂಗ್ರೆಸ್ಸಿಂದನೇ ಸ್ವಲ್ಪ ಕೆಲಸ ಮಾಡಿದ್ರು ಅವರು. ಯಾರ್ಯಾರು ಹಿಡಿದಿದ್ರು ಗೊತ್ತಾ ಅವರು?
ಹ್ಮ್ ಸರಿ, ಈಗ ಆಯ್ತು.
ಎಲ್ಲೆಲ್ಲಿ ಫಂಡ್ ತಂದಿದ್ರು ಗೊತ್ತಾ ಅವರು? ಈಗ ಬಿಜೆಪಿಗೆ ಹೋದ್ರು ಕೇಳಿ, ಬಿಜೆಪಿಗೆ ಹೋದ್ರು ಅವರು, ಒಂದಿನೂ ಮುಖ ಇಲ್ಲ ಅವ್ರದ್ದು ಇಲ್ಲಿ, ಆಯ್ತಾ?
ಈಗ ಹಾಂ
ಅದಕ್ಕೆ ಹಿಂದೆ ಇಬ್ಬರು ಒಬ್ರು ಇದ್ರು ಬಿಜೆಪಿಯಿಂದ, ಯಾರು ಪುಣ್ಯಾತ್ಮರು ಸತ್ತೋಗ್ಬಿಟ್ರು ಅವರು. ಅವ್ರು ಏನ್ ಮಾಡಿದ್ರು ಗೊತ್ತಾ? ಮೋರಿಗೆಲ್ಲ ಗ್ರಾಂಟ್ ಸ್ಯಾಂಕ್ಷನ್ ಆಗಿದ್ರೆ ಆ ಮೋರಿಗಳು ಕಿತ್ಬಿಟ್ಟು ಕಿತ್ಬಿಟ್ಟು ಅವರೇ ಹಾಕೊಂಡು ಆ, ಬರೀ ರೀಸೆಟ್ ಮಾಡಿದ್ರು, ರೀಸೆಟ್ ಮಾಡಿದ್ರು ಅವರು.
ಹಂಗೆಲ್ಲ ಮಾಡಂಗಿಲ್ಲ. ಆ ಥರ ಆದ್ರೆ ನಮ್ ಗಮನಕ್ಕೆ ತಂದ್ರೆ ನಾವು ಅದನ್ನ ಪ್ರಶ್ನೆ ಮಾಡ್ತೀವಿ ಆ ಥರಗಳು ಆದಾಗ.
ನಮ್ಮನೆ ಮುಂದೆನೆ ನಾನೇ ಇದ್ದೀನಿ, ಇವತ್ತಿಗೂ ಫೋಟೋ ಇವತ್ತಿಗೂ ಫೋಟೋ ತೆಗೆದು ಇಟ್ಟಿದ್ದೀನಿ ನಾನು, ನನ್ನ ಹತ್ರ ಇದೆ.
ಅವ್ರು ಹೋದ್ ಫೋಟೋ ಏನ್ ಪ್ರಯೋಜನ ಸರ್?
ಅವರು ಸೆಟ್ ಸೆಟ್ ಮಾಡಿ ಸರ್ಚ್ ಮಾಡಿ.
ಅವ್ರ
ಹಾ, ಈಗ ಹೋಗಿ
ಅಲ್ಲಲ್ಲ,
ಬದುಕಿದ್ ಹಾಕ್ಬಿಟ್ಟು
ಹೋಗಿ ಅವ್ರು ಈಗ ಫೋಟೋ ಹಾಕ್ಬಿಟ್ಟಿದ್ದಾರೆ
ಅವ್ರೇನು ಕೆಲಸ, ಈ ಬಿಜೆಪಿ
ತೋರಿಸ್ಬೇಕು ಅಲ್ವಾ?
ಅವರು, ಈಗ ಫೋಟೋ ಹಾಕ್ಬಿಟ್ಟಿದ್ದಾರೆ.
ಇದೇ ಕೆಲಸ ಸರ್, ಬಿಜೆಪಿ ಇದೇ ಕೆಲಸ,
ಹಾ
ಹಾ,
ಟೇಪಿ ಹಾಕೋದ್ ಕೆಲಸ ಅಷ್ಟೇ. ಅವರು ಮನಸ್ಪೂರ್ವಕವಾಗಿ ಜನಗಳಿಗೋಸ್ಕರ ಅವ್ರು ಕೆಲಸ ಮಾಡಲ್ಲ, ಅವ್ರು ಮಾಡಕ್ ಆಗೋದು ಇಲ್ಲ, ಅವ್ರು ಬರೋದು ಇಲ್ಲ.
ಮಾಡಲ್ಲ, ಬರೋದು.
ಅದ್ ಯಾಕೆ ಮಾತು? ಇವ್ರು ಆತ್ಮಸಾಕ್ಷಿಯಾಗಿ ಹೇಳಿ, ಒಬ್ಬ ಪಾರ್ಟಿ ಬಿಟ್ಬಿಡ್ಲಿ, ಇಲ್ಲಿ ಕಾಂಗ್ರೆಸ್ ಬಿಟ್ಬಿಡ್ಲಿ, ಬಿಜೆಪಿನೂ ಬಿಟ್ಬಿಡ್ಲಿ, ಒಬ್ಬ ಸ್ನೇಹಿತನಾಗಿ ಗೋಪಿ ಕೆಲಸ ಮಾಡಿದಾರ ಇಲ್ವಾ ಅಷ್ಟು ಕೇಳಿ.
ಹ್ಮ್ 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 ಮಾಡಿದಾರ ಇಲ್ವಾ?
ಸರ್, ಕೆಲಸ ಮಾಡಿದರೆ ಇನ್ನಷ್ಟು ಅಭಿವೃದ್ಧಿ ಅಗತ್ಯ ಇದೆ.
ಇನ್ನೂ ಸಹ ಆಗುತ್ತಾ ಇದೆ.
ಈಗ ಎರಡು ಎರಡೂವರೆ ವರ್ಷ ಆಗಿದೆ ಚುನಾವಣೆ ಆಗಿ, ಅದರಿಂದ ಇದು ಸಮಸ್ಯೆ ಆಗ್ತಾ ಇದೆ.
ಹೌದು. ಹ್ಮ್ ಬೇಗ ಚುನಾವಣೆ ಆಗ್ಬೇಕು ಸರ್.
ಸ್ಥಳೀಯ ಸಂಸ್ಥೆ ಚುನಾವಣೆ ಆಗ್ಲೇಬೇಕು ಹಂಡ್ರೆಡ್ ಪರ್ಸೆಂಟ್.
ಹಾ, ಈಗ ಗ್ರೇಟರ್ ಬೇರೆ ಮಾಡ್ಬಿಟ್ಟು ಮತ್ತೆ ತಡೆ ಹೊಡೆದ್ಬಿಟ್ರಲ್ಲ.
ಅದು ಆಗದೆ ಇರೋದ್ರಿಂದ ಇವರು ಗ್ರೇಟರ್ ಮೈಸೂರು ಇವ್ರ ಪಾಲಿಕೆಯಲ್ಲಿ ಅನುಮೋದನೆ ಮಾಡೋದಲ್ಲ,
ಈಗ ಸರ್ ಸತ್ಯಾನಂದ್ ಅವ್ರು ಮಾತಾಡ್ತಾ ಇದ್ದಾರೆ.
ಹಾ
ಈಗ ಹಿಂದೆ ಇದೇ ಕ್ಷೇತ್ರದಲ್ಲಿ ರಾಮದಾಸ್ ಅವರು ಶಾಸಕರಿದ್ರು,
ಜನಪ್ರತಿನಿಧಿಗಳು ಇರುವಾಗ ಮಾಡ್ಬೇಕು.
ಹ್ಮ್
ಅವರು ಅದೇ ಪಾರ್ಟಿ ಅವರು, ಕರೀರಿ ಅವ್ರಿಗೆ, ನಾನು ಚಾಲೆಂಜ್ ಮಾಡ್ತೀನಿ.
ರಾಮದಾಸ್ ಅವರು.
ರಾಮದಾಸ್ ಅವ್ರು ಎಷ್ಟು ಅನುದಾನ ತಂದು ಇಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರದೇ ಪಾರ್ಟಿಯವರು ಎರಡು ಬಾರಿ ಪಾರ್ಲಿಮೆಂಟ್ ಸದಸ್ಯರಿದ್ರು, ಈಗಲೂ ಅವರೇ ಇರೋದು. ಅವ್ರದ್ದು ಎಷ್ಟು ಅನುದಾನ ತಂದಿದ್ದಾರೆ ತೋರಿಸ್ಲಿ ಅವ್ರು. ಅವ್ರು ಏನು ನಾವೇನು ಕೆಲಸ ಮಾಡಿದ್ವಿ ಚರ್ಚೆಗೆ ಬರ್ಲಿ. ನೀವು ಗೆದ್ದಿದ್ರಲ್ಲ ಸ್ವಾಮಿ, ಗೆದ್ದಾಗ ಏನು ನಿಮ್ಮ ಕೊಡುಗೆ?
ಅಲ್ಲ ಅಲ್ಲ, ಹಾಂ,
ನಿಮ್ಮ ಕೊಡುಗೆಯನ್ನು ಕೇಳಿ ಎದುರುಗಡೆನೆ.
ಅವ್ರ ಟಿಕೆಟ್ ಈಗ ಟಿಕೆಟೇ ಸಿಗ್ಲಿಲ್ಲ ಅವ್ರಿಗೆ, ಈಗ ಟಿಕೆಟೇ ಸಿಗ್ಲಿಲ್ಲ ರಾಮದಾಸ್ ಅವ್ರಿಗೆ.
ಯಾರಿಗೆ ಸರ್? ರಾಮದಾಸ್ ಅವ್ರಿಗೆ ಸಿಗ್ಲಿಲ್ಲ ಸರ್,
ರಾಮದಾಸ್ ಅವ್ರ ಕೊಡುಗೆ ಏನ್ ಸರ್? ಐದು ವರ್ಷ ಶಾಸಕರಿದ್ರಲ್ಲ,
ರಾಮದಾಸ್ ಅವ್ರ ಕೊಡುಗೆ.
ಕೆಲಸ ಮಾಡಿದ್ದಾರೆ ಸರ್ ಅವರು.
ಏನ್ ಮಾಡಿದ್ರ? ಕರ್ಲಿ ಕರೀಲಿ ಇರಿ ಸರ್ ಒಂದ್ ನಿಮಿಷ ಬನ್ನಿ.
ಆಯ್ತು, ಅದನ್ನ ಕರೆದು ಚರ್ಚೆಗೆ ಬರ್ಲಿ ಬಿಡಿ ಸರ್.
ನೀವೇನೆ ನೀವೇ ಹೇಳಿದ್ರಲ್ಲ ಈಗ ಏನು ಮಾಡಿಲ್ಲ ಅಂತ.
ನಾನೇನಕ್ಕೆ ಚರ್ಚೆಗೆ ಬರ್ಲಿ, ನಾನೇನಕ್ಕೆ ಚರ್ಚೆಗೆ ಬರ್ಲಿ ಸರ್?
ಆಯ್ತು, ಈಗ ಅವರು ಮಾಜಿ ಹಾಕೋತಾರೆ,
ರಾಮದಾಸ್ ಅವರು ಮಾಜಿ
ನಿಮ್ ರಾಮದಾಸ್ ಅವ್ರು ಏನ್
ಹೆಂಗ್ ಬರ್ತಾರೆ?
ಆಗಿದ್ದಾರೆ, ಅವ್ರನ್ನ ಕೇಳ್ಬೇಕು
ತಂದಿದ್ದಾರೆ? ನಿಮ್ ಪ್ರತಾಪ್ ಸಿಂಹ ಅವ್ರು ಎರಡು ಬಾರಿ ಇದ್ರಲ್ಲ, ಏನ್ ತಂದಿದ್ದಾರೆ?
ಹ್ಮ್ ಪ್ರತಾಪ್ ಸಿಂಹ ಅವ್ರು ಏನು?
ಬನ್ನಿ ಚರ್ಚೆಗೆ. ನಾವೇನ್ ಕೆಲಸ ಮಾಡಿದ್ವಿ ಎದುರುಗಡೆ ತೋರಿಸ್ತೀವಿ.
ಸರ್. ಅವರು ಅವರು ಲೋಕಲ್ ಕೆಲ್ಸಗಳು ಮಾಡಕ್ ಬರಲ್ಲ. ಪ್ರತಾಪ್ ಸಿಂಹ ಅವ್ರು ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ಕೆಲ್ಸಗಳೇ ಮಾಡ್ಬೇಕು.
ಹಾ, ದೊಡ್ಡ ದೊಡ್ಡ ಹೈ ಲೆವೆಲು, ಹೈ ಹೈವೇ.
ಫ್ಲೈ ಓವರ್ ಇರ್ಬೋದು, ಹೈವೇ ಇರ್ಬೋದು, ರೈಲ್ವೆ
ಹ್ಮ್
ಎಷ್ಟ್ ದಿವಸ ಬಂದಿದ್ದಾರೆ ಕ್ಷೇತ್ರಕ್ಕೆ?
ಇರ್ಬೋದು, ಆ ತರದನ್ನ ಇದ್ ಮಾಡ್ಬೇಕು
ಎಷ್ಟು ದಿವಸ ಬಂದಿದ್ದಾರೆ? ಈ ಕ್ಷೇತ್ರದವ್ರು ಓಟ್ ಹಾಕಿದಾರಲ್ವಾ,
ಹೋಗ್ಲಿ, ಒಂದು ವಿಸಿಟರ್ ಮಾಡ್ಬೋದು ಅಂತ ಅವ್ರು ಹೇಳ್ತಾರೆ.
ಸರ್.
ಎಷ್ಟು ದಿವಸ ಬಂದಿದ್ದಾರೆ? ಕರ್ಕ ಬರ್ಲಿ.
ಸರ್, ಎಂ ಪಿ ಕ್ಷೇತ್ರ ತುಂಬಾ ದೊಡ್ಡದು, ಬರಕ್ಕಾಗಲ್ಲ.
ದೊಡ್ಡದು ಮೈಸೂರು ಕೊಡಗು
ಈಗ ಆಯ್ತು, ಸನ್ಮಾನ್ಯ ಗೋಪಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಸಿ ಎಂಗೆ ತುಂಬಾ ಹತ್ರ ಇದ್ದಾರೆ, ಅವ್ರಿಗೆ ಕೆಲವೊಂದು ಅನುದಾನಗಳನ್ನ ತಂದು ಅಭಿವೃದ್ಧಿ ಮಾಡ್ಬೋದು ವಾರ್ಡ್ನಲ್ಲಿ. ಈಗ ಅಲ್ಲ, ಈಗ ಈಗ ಎರಡು ವರ್ಷದಲ್ಲಿ ನಾನು
ಯಾಕೆ ಮಾಡಿಲ್ಲ? ಮಾಡಿಲ್ವಾ
ಈಗ ಮಾಡಿದಾರಾ?
ಎರಡು ಮುಗಿದ ಮೇಲೆ ನಾನು ಹೇಳ್ತಾ ಇರೋದು,
ರೀ?
ಹಾ,
ಈಗ ಎರಡೂವರೆ ವರ್ಷ ರೇ
ಮುಗಿಯಕ್ಕೆ ಮುಂಚೆ ಮಾಡಿದಾರಣ್ಣ, ಅದ್ರ ಬಗ್ಗೆ ಮಾತಾಡ್ತಾ
ಮಾಡಿದ್ದಾರೆ.
ಸತ್ಯಾನಂದ ಅವ್ರೆ, ಈಗ ಎರಡೂವರೆ ವರ್ಷದಲ್ಲಿ ನಿಮ್ ರಸ್ತೆ ಯು ಜಿ ಡಿ ಕೆಲಸ ಮಾಡಿಸಿದ್ದು ನಾವೇ, ನಿಮ್ ಶಾಸಕರು ಮಾಡ್ಲಿಲ್ಲ, ನಾವೇ ಮಾಡಿದ್ದು, ನಾವೇ ಮಾಡಿದ್ದು, ನಾವ್ ಅನುದಾನ ತಂದಿದ್ದು.
ಇಲ್ಲ. ಚುನಾವಣೆ ಆದ್ಮೇಲೆ ಕೆಲಸ ಸರಿಯಾಗಿ ಆಗ್ತಾ ಇಲ್ಲ. ಹೌದು, ನಮ್ ಶಾಸಕರು ಸಹ ಮಾಡಿದ್ದಾರೆ, ನೀವು ನೀವು ಕೈ ಜೋಡಿಸಿದಾರೆ, ಅವರು ಜೋಡಿಸಿದಾರೆ ಸರ್.
ನಿಮ್ ಶಾಸಕರೆಲ್ಲ ಕರ್ಕೊಬನ್ನಿ ಚರ್ಚೆಗೆ.
ಆಯ್ತು, ಅದನ್ನ ಶಾಸಕರನ್ನ ಕೇಳಿ ಚರ್ಚೆ ಮಾಡಿ ಸರ್ ನೀವು,
ಅದನ್ನ ಇರೋದನ್ನ ಹೇಳಿ, ಸುಮ್ಮನೆ ಇಲ್ಲದ ಹೇಳಕ್
ಹ್ಮ್
ಅಲ್ವಾ?
ಹೋಗ್ಬಿಡಿ
ಆಯ್ತು, ಈಗ ಶಾಸಕರು ಕೂಡ ಇದನ್ನ ಒಪ್ಸೋಣ ಬಿಡಿ.
ಸರಿ ಸರ್.
ಈಗ ಸದ್ಯಕ್ಕೆ ಎಲೆಕ್ಷನ್ ಆಗ್ಬೇಕು ಸರ್, ಅಲ್ವಾ?
ಸರ್ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಆಗ್ಬೇಕು ಸರ್.
ಎಲೆಕ್ಷನ್ ಆದ್ರೆ ಕೆಲಸಗಳಾಗಬೇಕು ಸರ್.
ಹೌದು ಸರ್.
ಸದ್ಯಕ್ಕೆ ಎಲೆಕ್ಷನ್ ಆಗ್ಬೇಕು, ಎಲೆಕ್ಷನ್ ಮತ್ತಷ್ಟು ಕೆಲಸಗಳು ಸ್ಪೀಡ್ ಆಯ್ತವೆ.
ಸರ್. ಎಲೆಕ್ಷನ್ ಆಗ್ಬೇಕು, ಎಲೆಕ್ಷನ್ ಆಗು ಸಾರ್ವಜನಿಕರು ಕೆಲಸ ಆಗ್ಬೇಕು. ಈಗ ಸರ್ಕಾರ ಅನುದಾನ ಕೊಡ್ತಲ್ಲ ಅಂತೇಳಿ ನಮ್ಮ ಸತ್ಯಾನಂದ ಅವ್ರು ಹೇಳಿದ್ರು.
ಹ್ಮ್
ಸರ್ಕಾರ ಅನುದಾನ ಕೊಡೋದು ಒಂದ್ ಕಡೆ ಇರಲಿ, ಸ್ಥಳೀಯ ಜನಪ್ರತಿನಿಧಿಗಳಿದ್ದಾಗ ನಗರ ಪಾಲಿಕೆಗೆ ಸಾರ್ವಜನಿಕರು ತೆರಿಗೆ ಕಟ್ತಾರೆ.
ಹ್ಮ್ ಹ್ಮ್ ಹೌದು ಹೌದು.
ತೆರಿಗೆ ಕಟ್ಟದಂಥ ಸಂದರ್ಭದಲ್ಲಿ ನನ್ಗಿಲ್ಲಿ ರಸ್ತೆ ಆಗ್ಬೇಕು ಅಂತೇಳಿ ಸಾರ್ವಜನಿಕರು ಆ ಶಾಸಕರಿಗೆ ಗಮನಕ್ಕೆ ತಂದಾಗ ಆ ಶಾಸಕರು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರೆಸಿ ನಗರ ಪಾಲಿಕೆ ಅನುದಾನದಲ್ಲಿ ಕೆಲಸ ಮಾಡಿಸ್ಬೋದು.
ಹಾ ಹ್ಮ್ ಹ್ಮ್
ಯಾಕೆ ಮಾಡ್ಸೋಕ್ಕಾಗಲ್ಲ?
ಓಕೆ. ಹ್ಮ್ ಹ್ಮ್ ಎಸ್.
ಕರೀರಿ, ಎಷ್ಟು ದಿವಸ ಬಂದಿದ್ರು ಶಾಸಕರು ಎರಡೂವರೆ ವರ್ಷದಲ್ಲಿ? ಎಷ್ಟು ದಿವಸ ಬಂದು ಯಾವ ಕೆಲಸ ಮಾಡಿದಾರೆ ಕೇಳಿ.
ಈಗ ಈಗ ಕಾರ್ಪೊರೇಷನ್ ಫಂಡ್ ಹಣ ಇದೆಯಲ್ಲ.
ಸ್ಥಳೀಯ ಜನಪ್ರತಿನಿಧಿ ಇಲ್ಲ ಸರ್, ನಗರ ಪಾಲಿಕೆ ಸದಸ್ಯರಿಲ್ಲ, ನೀವು ಶಾಸಕರಿದ್ದೀರಿ.
ಹಾಂ ಹ್ಮ್ ಹ್ಮ್
ಶಾಸಕರಂದ್ರೆ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರ ಪೂರ್ತಿ ಶಾಸಕರು.
ಹೌದು, ಅಷ್ಟು ವಾರ್ಡ್ ಶಾಸಕರೇ.
ಜನ ಇಲ್ಲೂ ಓಟ್ ಕೊಟ್ಟಿದ್ದಾರೆ ನಿಮ್ಗೆ, ಇಲ್ಲೂ ಓಟ್ ಕೊಟ್ಟಿದ್ದಾರೆ.
ಹೌದು. ಹಾಂ,
ನೀವು ಯಾವ ಅನುದಾನ ತಂದು ಎಲ್ಲಿ ಕೆಲಸ ಮಾಡಿದ್ರಿ ಎಲ್ಲಿ? ನಾ ಚರ್ಚೆಗೆ ಬರ್ತೀವಿ.
ಈಗ ಕಾರ್ಪೊರೇಷನ್ ಹಣ ಇದೆ, ಇವಾಗ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಜನ.
ಜೊತೆಗೆ ಇನ್ನೊಂದು ಸರ್, ಕೃಷ್ಣಮೂರ್ತಿ ಬಡಾವಣೆಯಲ್ಲಿ ನಮ್ಮ ಕಾಲದಲ್ಲಿ ಯು ಜಿ ಡಿ ಕೆಲಸ ಮಾಡಿದ್ವಿ.
ಹಾಂ ಹ್ಮ್
ರಸ್ತೆ ಆಗ್ಬೇಕಿತ್ತು. ಹದಿನೈದನೇ ಹಣಕಾಸಲ್ಲಿ ನಾನೇ ಟೆಂಡರ್ ಮಾಡಿಸಿದ್ದೆ. ಅಂದರೆ ನಾವು ಕಾರ್ಪೊರೇಟ್ ಇದ್ದಂಥ ಸಂದರ್ಭದಲ್ಲಿ ಟೆಂಡರ್ ಆಯಿತು.
ಓಕೆ, ಮಾಡಿಸಿದ್ರಿ ಆಗ. ಇನ್ನೇನು ನಡೆಯೋ ಟೈಮ್ ಅವ್ರದ್ದು. ಹಾಂ ಹಾಂ
ನಮ್ಮ ಅವಧಿ ಮುಗಿದ ನಂತರ ಟೆಂಡರ್ ಪ್ರೋಸೆಸ್ ಆಗಿ ಯಾರಿಗೋ ವರ್ಕ್ ಆರ್ಡರ್ ಕೊಟ್ಟರು.
ಓಕೆ.
ಕಂಟ್ರಾಕ್ಟರ್ನ ಶಾಸಕರ ಕರ್ಕೊಂಬಂದು ಗುದ್ಲಿ ಪೂಜೆ ಮಾಡಿದ್ರು.
ಓ ಹಾಂ ಹಾಂ ಹಂಗೆ ಬಿದ್ದಿದ್ಯಾ?
ಒಂದೂವರೆ ವರ್ಷ ಆಯಿತು ಗುದ್ಲಿ ಪೂಜೆ ಆಗಿ ಇನ್ನೂ ಕೆಲಸ ಶುರು ಮಾಡಿಸಿಲ್ಲ.
ಹ್ಞೂ ಹ್ಞೂ ಅವತ್ತೇ ಸಮಾಪ್ತಿ ಆಗೋಗ್ಬಿಡ್ತಾ ಇದು.
ಆ ಹಣ ಇಲ್ಲ ಅಂದ್ರೆ ಬೇರೆ ಹಣ ತಂದು
ಈಗ ಈಗ ಅಣ್ಣ
ಈಗ ಸನ್ಮಾನ್ಯ ಗೋಪಿ ಅವ್ರು ಹೇಳಿದ್ರು
ಮಾಡ್ಬೋದಿತ್ತಲ್ವಾ?
ಹ್ಞೂ
ಕೃಷ್ಣಮೂರ್ತಿ ಲೇಔಟ್ ಅಲ್ಲಿ ರಸ್ತೆ ಆಗಿಲ್ಲ, ಗುದ್ಲಿ ಪೂಜೆ ಮಾಡೋರು ಅಂತ. ಅದನ್ನ ನಾನು ಒಪ್ಕೊಳ್ತೀನಿ. ಕಾರಣ ಬಂದು ಕಾಂಟ್ರಾಕ್ಟ್ದಾರ ಏನ್ ಮಾಡಿದ್ದಾರೆ, ಉದಾಹರಣೆ ನಾನು ಹೇಳ್ತಾ ಇರೋದು, ಅದ್ ನನಗೆ ಗೊತ್ತಿಲ್ಲ ಸರ್, ಅದು ಯಾರು ಅಂತ ಗೊತ್ತಿಲ್ಲ.
ಯಾರು ಕಂಡಕ್ಟರ್ ಇದ್ದಾರ ಅವ್ರ ಮೇಲೆ ತುಂಬಾ ಆರೋಪಗಳಿದೆ. ಹಾಂ, ಆರೋಪಗಳೇ ಬರ್ತವೆ.
ಕಂಟ್ರಾಕ್ಟ್ರು ಕಂಟ್ರಾಕ್ಟ್ರು ಈಗ ಐವತ್ತು ಲಕ್ಷ ರೋಡ್ ಆಗುತ್ತೆ ಅಂತ ನಾನು ಉದಾಹರಣೆ ಹೇಳ್ತಾ ಇರೋದು.
ಹಾಂ ಎಸ್ಟಿಮೇಟ್ ಹಾಕ್ಬಿಟ್ಟು ಇಪ್ಪತ್ತು ಹಾಕೊಂಬಿಟ್ಟು.
ಅದು ಎಸ್ಟಿಮೇಟ್ನ ಇಪ್ಪತ್ತು ಇಪ್ಪತ್ತೈದು ಲಕ್ಷಕ್ಕೆ ಹಾಕಿದ್ರೆ ಎಮ್ ಎಲ್ ಎ ಏನ್ ಮಾಡ್ತಾರೆ, ಎಮ್ ಎಲ್ ಎ ಏನಂದ್ರು ಕ್ವಾಲಿಟಿ ಆಗಲ್ಲ, ಕೆಲಸ ಚೆನ್ನಾಗ್ ಆಗಲ್ಲ,
ಎಮ್ ಎಲ್ ಅವರೆಲ್ಲ ಕ್ಯಾನ್ಸಲ್ ಮಾಡಿದ್ದು, ನಾವೇ ಟೆಂಡರ್ ಕ್ಯಾನ್ಸಲ್
ಹೌದು ಹೌದು,
ಹಂಗಾಗಿ ಅದನ್ನ ಸ್ಟಾಪ್
ಮಾಡ್ತಿದ್ದದ್ದು.
ಹೌದಾ?
ಮಾಡಿದ್ದಾರೆ.
ಆ ಬೇರೆ ಹಣ ತರ್ಬೋದಿತ್ತಲ್ಲ, ಬೇರೆ ಹಣ ತಂದು ಕೆಲಸ
ಅದ ಅದಕ್ಕೆ ಹೇಳಿ
ಅದಕ್ಕೆ ಆ ಕಾಂಟ್ರಾಕ್ಟ್ನ
ಮಾಡಿಸ್ಬೋದಿತ್ತಲ್ಲ.
ಹಾ ಅಂಥವ್ರನ್ನ ಡಿಸ್ಕ್ವಾಲಿಫೈಡ್ ಮಾಡಿದ್ದಾರೆ ನನಗೆ ತಿಳಿದಂಗೆ.
ಅಂತವ್ರನ್ನ ತಗೊಳ್ಳಕ್ಕೆ ಹೋಗ್ಬಾರ್ದಲ್ವಾ? ಆ ಸಿಸ್ಟಮೇ ಬರ್ ಬದಲಾಗಬೇಕು. ಹಾಂ, ಈಗೇನಾಯ್ತು ಈಗ ಅದು
ಈಗ ಬೇರೆ ಅದನ್ನ ನೀವು ಶಾಸಕರನ್ನೇ ಕೇಳ್ಬೇಕು ಸರ್.
ಕೇಳಿ.
ಓಕೆ
ಮತ್ತೇನು ಕೊಟ್ಟಿಲ್ಲ, ಏನು ಮಾಡಿಲ್ಲ.
ಈ ಹ್ಞೂ
ಈಗ ನಮ್ಮ ಕಾಲದಲ್ಲಿ ನಾವು ಈ ವಾರ್ಡಲ್ಲಿ ಏನು ಅಭಿವೃದ್ಧಿ ಕೆಲಸ ಮಾಡೋಕೆ ಮಾಡಿದ್ವಿ. ನಂತರ ದಿನಗಳಲ್ಲಿ ಈಗ ಶಾಸಕರು ಈ ಕ್ಷೇತ್ರದ ಜನಪ್ರತಿನಿಧಿ ಇದ್ದಾರೆ.
ಹೌದು ಹೌದು.
ಸಂಬಂಧಪಟ್ಟ ಮಾ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರ ಗಮನಕ್ಕೆ ತಂದು ಇಲ್ಲಿ ಏನು ಕೆಲಸ ಆಗಬೇಕು ಅಂತ ತರ್ಬೋದು. ಈಗ ನಾನು ಹೆಚ್ಚು ಕಮ್ಮಿ ಆರು ತಿಂಗಳಾಯಿತು ಇಲ್ಲಿ ಯು ಜಿ ಡಿ ಕೆಲಸ ಬೇಕು ಅಂತೇಳಿ, ಯು ಜಿ ಡಿ ಸಮಸ್ಯೆ ಇದೆ, ಒಂದು ಐವತ್ತು ಲಕ್ಷ ಅನುದಾನ ಬೇಕು ಅಂತೇಳಿ ಮನವಿ ಮಾಡಿದ್ದೀನಿ.
ಹ್ಞೂ
ನಗರ ಪಾಲಿಕೆ ಅನುದಾನದಲ್ಲಿ ಮಾಡಿಸ್ಬೋದಿತ್ತು ಅವರು, ಇವತ್ತಿನವರೆಗೂ ಗಮನ ಹರಿಸಿಲ್ಲ.
ಮಾಡಿಸ್. ಓಕೆ, ತುಂಬ ಅವಶ್ಯಕತೆ ಇದೆ, ಬೇಕು ಅಂತ ನೀವು ಕೂಡ ಡಿಮ್ಯಾಂಡ್ ಮಾಡಿದ್ದೀರಿ.
ಆ ರಾಘ ಗುರು ರಾಘವೇಂದ್ರ ಸ್ವಾಮಿ ಟ್ರಸ್ಟ್ ಅವರು ಸಹ ಅವ್ರಿಗೆ ಮನವಿಯನ್ನು ಮಾಡಿದ್ದಾರೆ, ನಾವು ಸಹ ಮನವಿ ಮಾಡಿದ್ವಿ.
ನೀವು ಶಾಸಕರು ಹೇಳಿದ್ದೀರ ಸರ್. ಓಕೆ
ಮಾನ್ಯ ಶಾಸಕರು ನಾನು ಎರಡು ಬಾರಿ ಮನವಿ ಮಾಡಿದ್ದೀನಿ, ಸರ್ ಅದೊಂದು ಮಾಡಿಸಿ ಸರ್, ನಿಮ್ಮ ಅನುದಾನದಲ್ಲಿ ತನ್ನಿ ಸರ್ ಅಂತ.
ಓಕೆ, ನೋಡೋಣ ಸರ್. ಈಗ ಐವತ್ತೈವತ್ತು ಕೋಟಿ ಪ್ರತಿ ಕ್ಷೇತ್ರಕ್ಕೂ ಬರ್ತಲ್ಲ, ಸೊ ಆ ಹಣದಲ್ಲಿ ಏನಾದರೂ ಟ್ರೈ ಮಾಡೋದು ಗೊತ್ತಿಲ್ಲ.
ಸರ್ ಇಲ್ಲಿವರೆಗೂ ಏನೂ ಗೊತ್ತಿಲ್ಲ. ನಾನು ಎರಡು ಮೂರು ಬಾರಿ ಅವ್ರಿಗೆ ಮನವಿ ಮಾಡಿದ್ದೀನಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಟ್ರಸ್ಟ್ದು ಯು ಜಿ ಡಿ ಸಮಸ್ಯೆ ಇದೆ, ಒಂದು ಐವತ್ತು ಲಕ್ಷ ರೂಪಾಯಿ ವೆಚ್ಚ ಬೇಕಾಗ್ತದೆ, ದಯವಿಟ್ಟು ಗಮನ ಹರಿಸಿ ಅದನ್ನು ಮಾಡಿ ಅಂತೇಳಿ ಮಾನ್ಯ ಶಾಸಕರಿಗೆ ಹೇಳಿದ್ದೀನಿ.
ಹ್ಞೂ ಹ್ಞೂ ಗೊತ್ತಿಲ್ಲ.
ಬಟ್ ಯಾಕೆ ಗಮನ ಹರಿಸಿಲ್ಲೋ ಗೊತ್ತಿಲ್ಲ ನನಗೆ.
ಹಾಂ, ಆಯಿತು. ಇದು ಜನಗಳಿಗೆ ಈ ಥರ ಕೂಡ ಮೋಸ ಮಾಡಿದ್ರೆ ಏನೇ ಅವರು ಕಾರ್ಪೊರೇಷನ್ ಹಣ ಇದೆ, ಒಂದು ಸಣ್ಣ ಪುಟ್ಟ ಕೆಲಸನಾದ್ರು ಮಾಡಿಸಿ ಸರ್ಕಾರದಿಂದ ದೊಡ್ಡ ಮಟ್ಟದ ಬಂದಮೇಲೆ ದೊಡ್ಡದ ಹಣ ಹಾಕೋಣ ಅಂತ ಹೇಳ್ತಾರೆ.
ಸರ್ ಸರ್ ಅದ ನೀವು ಹೇಳ್ತಾ ಇರೋದು ಕರೆಕ್ಟ್. ಅವರು ಎಸ್ಟಿಮೇಟ್ ಹಾಕ್ಸಿದ್ದಾರೆ, ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಒಂದ್ ಕಡೆ. ಆ ಜೊತೆಗೆ ಈಗ ಜನ ಸಮಸ್ಯೆನ ಯಾರು ಹೇಳ್ಕೊಳ್ತಾ ಇದ್ದಾರೆ ಸರ್?
ಹಾಗೆ ಎಸ್ಟಿಮೇಟ್ ಆಗಿದೆಯಾ ಅದು?
ಆಗಿದೆ ಅಂತ ನನ್ನ ಅಭಿಪ್ರಾಯ ಸರ್.
ಆಯ್ತು ಸರ್, ಆಗ್ಲಿಲ್ಲ ಅಂದ್ರೆ ಕೂಡ ನಿಮ್ಮ ವಿಡಿಯೋ ನೋಡಿದ್ಮೇಲೆ ಅವ್ರು ಶುರು ಮಾಡಲಿ ಅಲ್ವಾ?
ಖಂಡಿತ ಮಾಡ್ಲಿ ಸರ್, ಜನಗಳಿಗೆ ಒಳ್ಳೇದಾಗ್ಲಿ ಅನ್ನೋದು ನಮ್ಮ ಅಭಿಪ್ರಾಯ ಸರ್.
ಅಧಿಕಾರಿ ಕೆಲಸ ಮಾಡಲಿಲ್ಲ ಅಂದ್ರೆ ಅಂತ ಕಚಡ ಅಧಿಕಾರಿಗಳನ್ನ ಕಿತ್ತು ಬಿಸಾಕೋ ತಾಕತ್ತು ಕೂಡ ಒಬ್ಬ ಎಮ್ ಎಲ್ ಎ ಇರುತ್ತೆ. ಅದನ್ನು ಕೂಡ ಮಾಡ್ಸೋಣ ಸರ್.
ಖಂಡಿತ ಸರ್,
ಸರ್
ನಮ್ ನಿಮ್ ಕೆಲಸ, ನಮ್ಗೆ
ಖಂಡಿತ ಸರ್. ಓಕೆ ಓಕೆ.
ಸರ್ ಇಲ್ಲಿ ಏನಾಗಿದೆ ಗೊತ್ತಾ, ನಮ್ಮ ನಮಗೆ ಆತ್ಮೀಯ ಸ್ನೇಹಿತ ಅವನು ಬಿಟ್ಟು ಸದಾನಂದ, ಆಯ್ತಾ?
ಯಾಕೆ ರಾಜಕೀಯ ಸರ್? ಹಾಂ, ಇಲ್ಲಿ ಸರ್ ಕೆಲಸಗಳಾಗಬೇಕು ಸರ್.
ಕೇಳಿ ಕೇಳಿ ಹೇಳ್ತೀನಿ.
ಹಾಂ, ಬೇಗ.
ನಮ್ಮ ಶಾಸಕರು ನಮ್ಗೆ ಇಲ್ಲಿ ಗೆದ್ದಂತ ನಂತರ ಗಣಪತಿ ಹಬ್ಬದ ದಿನ ಬಂದವರು ಹೋದವರು ತಿರುಗಿ ಇಲ್ಲಿ ತನಕ ಬಂದಿಲ್ಲ.
ಹಾಂ, ಶಾಸಕರು ಬಂದಿಲ್ಲ.
ಏನ್ ನಿಮ್ಮ ಸಮಸ್ಯೆ? ವಾರ್ಡ್ ಅಲ್ಲ, ಒಂದು ವಾರ್ಡ್ಗೆ ಆಗ್ಲಿ ಏನಕ್ಕೆ ಆಗ್ಲಿ ನಿಮ್ಮ ಸಮಸ್ಯೆ ಏನು ಕೊಂದು ಕೊರತೆ ಕೇಳ್ಬೋದಾಗಿತ್ತು, ಅವರು ಕೇಳಕ್ ಬಂದಿಲ್ಲ.
ಇಲ್ಲಿ ವಿಚಾರಿಸ್ಲಿ ಬೇಕಾದ್ರೆ ಇವ್ರು ಮಾತಾಡ್ಕೊಳ್ಳಿ, ಆದ್ರೆ ಇವ್ರು ಮಾತಾಡೋದು
ಆಯ್ತು, ಇಲ್ಲ ಆಯ್ತು. ಈಗ ಅವರು ಗೋಪಿ ಅವರು ಏನೂ ಕೆಲಸ ಮಾಡಿಲ್ಲ ಅಂತ ಹೇಳಿಲ್ಲ. ಕೆಲವೊಂದು ವಿಚಾರಗಳಲ್ಲಿ ಫಂಡ್ಗಳು ಇನ್ನೂ ಬಂದಿಲ್ಲ, ಎರಡು ವರ್ಷ ಎಲೆಕ್ಷನ್ ಆಗಬೇಕು, ಆದ್ರೆ ಇನ್ನೂ ಸ್ವಲ್ಪ ಫಾಸ್ಟಾಗಿ ಕೆಲಸ ಆಗಾಯ್ತು.
ಎರಡೂವರೆ ವರ್ಷ ಆಗಿರೋದ್ರಿಂದ ಸಮಸ್ಯೆ, ಚುನಾವಣೆ ಆಗದೆ ಎರಡೂವರೆ ವರ್ಷ ಆಗಿರೋದ್ರಿಂದ
ಈ ಸಮಸ್ಯೆ ಅಂತೀರ?
ಶಾಸಕರು ಮಾಡ್ಬೋದಿತ್ತು.
ಸಮಸ್ಯೆಗಳಾಗ್ತಾ ಇದೆ. ಜನಪ್ರತಿ ಜನರು ಅವ್ರ ಸಮಸ್ಯೆನ
ಆಯ್ತು, ಅಂದ್ರೆ
ಸರ್.
ಹೇಳ್ಕೊಳಕ್ ಆಗ್ತಾ ಇಲ್ಲ,
ಆಯ್ತು. ಈಗ ಅವ್ರು ಅವ್ರು ಹೇಳ್ತಿರೋದೇನಂದ್ರೆ
ಸತ್ಯಾನಂದ್ ಅವರೇ,
ಸಮಸ್ಯೆ ಆಗ್ತಾ ಇದೆ.
ಕಾರ್ಪೊರೇಷನ್ ಅಲ್ಲಿ ಡೈಲಿ ನಾವು ಹಣ ಕಟ್ತೀವಲ್ಲ, ಆ ಹಣ ಸ್ವಲ್ಪನಾದ್ರು ಗಿಂಚ್ಕೊಂಡ್ ಬನ್ನಿ
ಹೌದು, ನೀವ್ ಹೇಳ್ತಾ
ಹಂಗಲ್ಲ ಸರ್.
ಅಂತ.
ಸರ್
ಹಾ
ಸರ್.
ಕೆಳಗಡೆ ಹೋದ್ರೆ ಚಾಮುಂಡೇಶ್ವರಿ ಕ್ಷೇತ್ರ, ಈ ಕಡೆ ಕೆ ಆರ್, ಆ ಕಡೆ ನಾ ಇವ್ನು ಎಮ್
ಹಾ
ಚಾಮರಾಜ
ಚಾಮರಾಜ.
ಚಾಮರಾಜ
ಅವರೇ ಚಾಮುಂಡೇಶ್ವರಿ ಕ್ಷೇತ್ರದ ಅನು ಅನುದಾನ ತರ್ತಾರೆ, ನಿಮ್ಗೆ ಯಾಕೆ ತರ್ಕೊಬರಕ್ಕಾಗಲ್ಲ?
ಈಗ ಒಂದ್ ನಿಮಿಷ
ಜಿ ಟಿ ದೇವೇಗೌಡ
ಒಂದ್ ನಿಮಿಷ ಸಣ್ಣ ಸರ್
ಹಾ
ತರ್ತಾರೆ.
ಸಣ್ಣ ಉದಾಹರಣೆ ಕೊಡ್ತೀನಿ.
ಹಾ ಹ್ಮ್
ಈಗ ಸತ್ಯಾನಂದ್ ಅವ್ರು ಹೇಳಿದ್ರು, ಸತ್ಯಾನಂದ್ ಅವರೇ ಇಲ್ಲಿ ಕೇಳಿ, ದಯವಿಟ್ಟು ಕೇಳಿ ಹೇಳ್ತೀನಿ.
ಅದನ್ನ ಹೇಳ್ರಿ. ಕೂಡವಳಿ ಮಾಡ್ಕೊಂಡವ್ರೆ ಅವರು ನಮ್ ಜೊತೆ ಸರ್.
ನೀವು ಹೇಳಿದ್ರಿ ಎರಡೂವರೆ ವರ್ಷ ಆಯಿತು ಯಾವುದೋ ಹಗರಣ ಅಂತ ಅಂದ್ರಿ. ಯಾವುದೇ ಥರ ಹಗರಣ ಅಲ್ಲ, ಪ್ರಾಧಿಕಾರಕ್ಕೆ ಅವ್ರ ಭೂಮಿ ಹೋಗಿತ್ತು, ಅವ್ರಿಗೆ ಬದಲಿ ನಿವೇಶನ ಕೊಟ್ಟಿದ್ರು ಒಂದು ಆಯ್ತು.
ಹ್ಮ್ ಹ್ಮ್
ಈಗ ಕಾಂಗ್ರೆಸ್ ಸರ್ಕಾರ ಇದೆ. ಇದೇ ಕ್ಷೇತ್ರದಲ್ಲಿ ಹಿಂದೆ ಬಿ ಜೆ ಪಿ ಪಕ್ಷದವರೇ ಶಾಸಕರಿದ್ದರು, ಶ್ರೀಮಾನ್ ರಾಮದಾಸ್ ಅವರು.
ಹ್ಮ್ ಹೌದು
ಅವತ್ತಿನ ಕಾಲಮಾನದಲ್ಲಿ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ರು, ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ರು.
ಹೌದು. ಹ್ಮ್
ಯಾಕೆ ಸ್ವಾಮಿ ನೀವು ಅವತ್ತು ಅನುದಾನ ತರಲಿಲ್ಲ? ಇವತ್ತೇನೋ ನೀವು ಹೇಳಿದ್ರಿ ಅದೇನಕ್ಕೂ ಕೊಡ್ತಾ ಇಲ್ಲ, ನೀವೇನೋ ವಿರೋಧ ಮಾಡಿದಕ್ಕೆ ಅನುದಾನ ಕೊಡ್ತಾ ಇಲ್ಲ ಅಂತೇಳಿ ಸತ್ಯಾನಂದ್ ಅವ್ರು ಈಗ ಹೇಳ್ತಾ ಇದ್ದಾರೆ.
ರಾಮದಾಸ್ ಅವ್ರು ಹ್ಮ್ ಮಾಡಿದ್ರಿ ಅಂತ. ಓಕೆ, ರಾಮದಾಸ್ ಅವ್ರು ಇದ್ದಾಗ ಆಗ್ತಿರ್ಲಿಲ್ಲ.
ಹಿಂದೆ ಬಿ ಜೆ ಪಿ ಗೌರ್ಮೆಂಟ್ ಇತ್ತಲ್ಲ, ಯಾಕೆ ಈ ವಾರ್ಡ್ಗೆ ಅನುದಾನ ತರಲಿಲ್ಲ?
ಹ್ಮ್
ಹಾಗೆ ಮಾತಾಡೋಕ್ಕಾಗ್ತಿರ್ಲಿಲ್ವ ಇವರು?
ಅಂದ್ರೆ ಈ ವಾರ್ಡಲ್ಲಿ ಬೇರೆ ವಾರ್ಡ್ಗಳಿಗೆ ಕೊಟ್ರ ಅಥವಾ ನಿಮ್ಮ ವಾರ್ಡ್ಗೆ ಮಾತ್ರ ಕೊಡ್ಲಿಲ್ವಾ?
ಸರ್ ಅದು ನನಗೆ ಗೊತ್ತಿಲ್ಲ. ಈ ಕ್ಷೇತ್ರ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಇತ್ತು.
ಈ ವಾರ್ಡಲ್ಲಿ ಕೊಡ್ಲಿಲ್ಲ. ಹೌದು
ಅವತ್ತು ರಾಮದಾಸ್ ಅವರು ಬಿಜೆಪಿ ಪಕ್ಷದ ಶಾಸಕರಿದ್ರು.
ಹೌದು.
ಯಾಕೆ ಅವತ್ತು ಅನುದಾನ ತಂದು ಕೆಲಸ ಮಾಡಲಿಲ್ಲ?
ಓಕೆ, ಇವಾಗಲೂ ಹಂಗೆ ಆಗ್ತಿದೆ ಶ್ರೀವಾಸ್ ಸರ್ ಬಂದ್ಮೇಲೆ ಕೂಡ ಒಂದು ಆರೋಪ.
ಹ್ಞೂ ಸರ್,
ಸರಿ ಸರ್, ಆಯ್ತು. ಈಗ ಬೇಗ ಎಲೆಕ್ಷನ್ ಆಗಲಿ ಸರ್.
ಈಗ ಖಂಡಿತ ಆಗ್ಬೇಕು ಸರ್, ಆಗ್ಬೋದು ಸರ್.
ಇದಕ್ಕಿಂತ ಇನ್ನೊಂದಿನ ಒಂದು ವೇದಿಕೆನ ಮಾಡ್ಕೊಳ್ಳವ ಸರ್.
ಓಕೆ ಓಕೆ, thank you.
ಹಾಂ, ಮಾತಾಡೋಣ. ಮುಖ ಮುನ್ಸಿ ಯಾವುದೂ ಇಲ್ಲ ಸರ್, ಇಲ್ಲಿ ರಾಜಕೀಯ ಯಾವುದೂ ಇಲ್ಲ ಸರ್.
ಏ ಏನೂ ಇಲ್ಲ ಸರ್, ಅವರು ನಮ್ಮ ಸ್ನೇಹಿತರು. ಹೌದು ಸರ್, ಹೌದು, ಖಂಡಿತ ಸರ್,
ನಾನಂತೂ ಪಕ್ಷದವನಲ್ವೇ ಅಲ್ಲ.
ಸರ್ ನಮ್ಗೆ ಒಳ್ಳೆ ಸ್ನೇಹಿತರು ಸತ್ಯಾನಂದ್
ಮಾಡ್ಬೇಕು.
ಒಳ್ಳೆ ಸ್ನೇಹಿತ.
ನೋಡಿದ್ರಾ ಎಷ್ಟು ನಗ್ನಗ್ತಾ ಮಾತಾಡ್ತಿದ್ರೆ ನೋಡಿದ್ರಾ?
ಇದು ಚರ್ಚೆ, ಚರ್ಚೆಗೆ ಬಂದಾಗ ಅನಿವಾರ್ಯ ಚರ್ಚೆ ಮಾಡ್ಬೇಕಾಗತ್ತೆ ಸರ್.
ಸತ್ಯಾನಂದ್ ನಮ್ಗೆ ಒಳ್ಳೆ ಸ್ನೇಹಿತರು.
ಸರ್, ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಒಂದು ಮನವಿ
ಸತ್ಯ ಸತ್ಯ ಸತ್ಯಾಂಶ ಹೇಳಿದಾಗ ಸರ್ ನಮ್ಗೇನು ಬೇಸರ ಇಲ್ಲ.
ಹ್ಮ್ ಸರಿ, ಇಲ್ದರ ಕಲ್ಪನೆ ಮಾಡಿಕೊಂಡು.
ಬಟ್ ಇಲ್ಲದೆ ಅದು ಹೇಳ್ಬಾರ್ದು ಸರ್. ಯಾರಾಗ್ಲಿ ನಾನಾರಾಗ್ಲಿ, ಈಗ ನಾನು ಹೇಳ್ದೆ, ನಾನು ಮನವಿ ಮಾಡಿದ್ದೀನಿ ಮಾನ್ಯ ಶಾಸಕರು ವತ್ಸ ಶ್ರೀವತ್ಸ ಅವ್ರಿಗೆ, ಸರ್ ಇದನ್ನು ಮಾಡಿಸಿ ಅಂತ ಒಪ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಬಟ್ ಇನ್ನೂ ಯಾಕೆ ಅದು ಆಗಿಲ್ಲ ಅಂತ ನಂಗೆ ಗೊತ್ತಿಲ್ಲ.
ಸರ್, ಇನ್ನೊಂದು ಇನ್ನೊಂದು ರಿಕ್ವೆಸ್ಟ್, ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಶ್ರೀವತ್ಸ ಅವ್ರಿಗೆ ಗ ನಾವು ಗಡುವು ಕೊಡ್ತೀವಿ ಬೇಕಾದ್ರೆ ಸರ್.
ಹಾಂ, ಬೇಕು ಹೇಳಿ
ಯಾಕೆ ನಮ್ಗೆ ಹಕ್ಕಿದೆ. ಇನ್ನು ಒಂದು ತಿಂಗಳಲ್ಲಿ ಅವರು ಇಲ್ಲಿ ವಿಸಿಟ್ ಮಾಡಿ ಏನು ಕೆಲಸ ಇದೆ ಅದನ್ನ ಮಾಡಲಿಲ್ಲ ಅಂದರೆ ಅವ್ರ ಮನೆ ಮುಂದೆ ನೂರು ಜನ ಅಲ್ಲ ಇನ್ನೂರು ಜನ ಸೇರಿಸಿ ಸ್ಟ್ರೈಕ್ ಮಾಡಿದ್ವಿ ಸರ್. ಇದು ಹಂಡ್ರೆಡ್ ಪರ್ಸೆಂಟ್ ಬರ್ದಿಟ್ಕೊಡಿ ಬೇಕಾದ್ರೆ. ನನ್ನ ನಂಬರ್ ತಗೊಳ್ಳಿ, ನೇರವಾಗಿ ಮಾತಾಡ್ತೀವಿ, ಅವ್ರನ್ನ ಎದುರ್ಕೊಳ್ಳಂಗಿಲ್ಲ ನಾವು.
ಆಯ್ತು.
ಯಾಕೆಂದ್ರೆ ನಮ್ಮ ಸರ್ಕಾರ ಇದ್ದು, ನಮ್ಮ ಸಾಹೇಬ್ರ ಇದ್ದು, ಇವ್ರು ನಮ್ಮ ವಾರ್ಡ್ಗೆ ಏನು ಕೆಲಸ ಮಾಡಲಿಲ್ಲ ಅಂದ್ರೆ ಇನ್ನೇನಕ್ಕೆ ಬೇಕು?
ಓಕೆ
ಬೆಳಗ್ಗೆ ಹೊತ್ತು ಎದ್ಬಿಟ್ಟು ಬರೀ ನಮಸ್ಕಾರ ಮಾಡ್ಕೊಂಡು ಆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವ್ರ ಸರ್ಕಾರ, ಒಳ್ಳೆ ಆಡಳಿತ ಕೊಡ್ತಾ ಇರೋಂಥ ಸರ್ಕಾರ.
ನಿಮ್ಮ ಸರ್ಕಾರ ಅಂದ್ರೆ ಅದೇ ಅವರೇ ದುಡ್ಡು ಕೊಡ್ತಾ ಇಲ್ಲ ಅಂತಾನೆ ಹೇಳ್ತಾ ಇರೋದು
ಐದು ಅದೇ ಸರ್, ನೀವು ಬೆಳಗ್ಗೆ ಎದ್ದು ಬೈಕೊಂಡು ತಿರ್ಗಾಡದೆ ಯಾವನ್ ಕೊಡ್ತಾರೆ ದುಡ್ಡು?
ಸರ್.
ಯಾಕೆ ಸರ್ ಸಿದ್ದರಾಮಯ್ಯ ಅವರು
ಯಾಕೆ ಬೈಬೇಕು
ಸರ್?
ಬೈತಾರೆ ನೀವು?
ಸುತ್ತಾಡ್ತೀರಿ?
ಈಗ ಈಗ ಸನ್ಮಾನ್ಯ ನಮ್ಮ ಸ್ನೇಹಿತರು ರಾಜು ಅವ್ರು ಹೇಳಿದ್ರು,
ಅವ್ರೇನು ತಪ್ಪು ಮಾಡಿದಾರಾ? ತಪ್ಪು ಮಾಡಿದಾರ ಅವರು?
ಹಾ, ಮಾತಾಡಿ.
ಇದು ಸಿ ಎಂ ಸಿ ಎಂ ಅವ್ರು ಇದು ಅಂತ. ಸಿ ಎಂ ಅವ್ರ ಮನೆ ಇಲ್ಲೇ ಪಕ್ಕದಲ್ಲಿದೆ, ಅವ್ರ ಮನೆ ಇದೇ ವಾರ್ಡ್ಗೆ ಹತ್ರದಲ್ಲೇ ಇದೆ ಖಂಡಿತ.
ಹೌದು, ಇದೇ ವಾರ್ಡ್ ಅದೇ ಇರುತ್ತಾ?
ಆದ್ರೆ ಇವ್ರನ್ನೇ ಹೇಳ್ಬಿಟ್ಟು ಕಾಂಗ್ರೆಸ್ ಅವರು ಸಿ ಎಂ ಅವರು ತಮ್ಮ ಕ್ಷೇತ್ರ ತಮ್ಮ ತವರು ಜಿಲ್ಲೆಯಲ್ಲಿ ಪಕ್ಕದಲ್ಲೇ ಇಷ್ಟೊಂದು ಸಮಸ್ಯೆ ಇದೆ, ಇದನ್ನ ಬಗೆಹರಿಸಿ ಅಂತ ಹೇಳ್ಬೋದು.
ಮನೆ ಪಕ್ಕದಲ್ಲೇ ಇದೆ.
ಅದೇನ್ ದೊಡ್ಡ ವಿಷಯ ಏನಲ್ಲ.
ಓಕೆ, ಇಲ್ಲೇ ಪಕ್ಕದಲ್ಲೇ ಇದೆ, ಕರೆಕ್ಟ್.
ರಾಜು ಅವ್ರು ಇರ್ಬೋದು, ಗೋಪಿ ಅವ್ರು ಇರ್ಬೋದು, ಟಿ ಕೆ ಲೇಔಟ್ ಅಲ್ಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮನೆ ಇದೆ ಅಲ್ವಾ?
ಒಂದೇ. ಹಾ, ಓಕೆ, ಅವ್ರದೇ ಕ್ಷೇತ್ರನ ಇದು?
ಕ್ಷೇತ್ರ ಅಲ್ಲಲ್ಲ, ಕೇರ್ ಕ್ಷೇತ್ರ.
ಅಲ್ಲಲ್ಲ, ಸಿದ್ದರಾಮಯ್ಯನವರು ಇದೇ ವಾರ್ಡಲ್ಲಿ.
ಅವರು ಮೈಸೂರಿನ ಸಿ ಎಂ, ಮೈಸೂರಲ್ಲೇ ಇದ್ದಾರೆ, ವಾರ್ಡಲ್ಲೇ ಇದ್ದಾರೆ.
ಹೌದು, ಈ ವಾರ್ಡಲ್ಲಿ ಇರೋದಾ ಸಿ ಎಂ ಅವ್ರ ಮನೆ? ಈ ವಾರ್ಡ್ದೇನಾ?
ಹಂಗಾಗಿ ಖಂಡಿತ ಮಾಡ್ಬೋದು.
ಈ ವಾರ್ಡ್ಗಿಲ್ಲ ಸರ್ ಅವರು. ಈ ವಾರ್ಡ್ಗೆ ಹಾ ಆಯ್ತು ಸರ್, ಇಲ್ಲೇ ಇದೆ.
ಅಲ್ಲ, ಪಕ್ಕದ ವಾರ್ಡ್ ಏನು ಎರಡು ವಾರ್ಡಲ್ಲಿ ಏನು ಹೆಚ್ಚು ಕಡಿಮೆ ಏನಾಗಲ್ಲ.
ಸರ್
ಈಗ ಮೈಸೂರಿಗೆ ಸಿ ಎಂ ಅಂದ್ಮೇಲೆ ಮೈಸೂರು ಸಮಸ್ಯೆ ಬಗೆಹರಿಸ್ಬೋದು, ಅದೇನು ದೊಡ್ಡ ವಿಷಯ ಇದಲ್ಲ.
ಹಾ ಆಯ್ತು, ಓಕೆ ಫೈನ್ ಅಂತ ಹೇಳ್ತಾರೆ. ಓಕೆ, ಮನೆ ಪಕ್ಕದಲ್ಲಿರೋ ಸಮಸ್ಯೆ ಬಗೆಹರಿಸ್ಬೇಕು.
ಸನ್ಮಾನ್ಯ ನಮ್ಮ ಮಿತ್ರ ಖಂಡಿತ ಬಗೆಹರಿಸ್ಬೋದು ಸರ್.
ಆಯ್ತು,
ಇದೇ ನಮ್ಮ ರಾಜು ಅವರು, ನಾವು ಕಾಂಗ್ರೆಸ್ ಅವರು ಇದೀವಿ, ಏನು ಕೆಲಸ ಆಗಿಲ್ಲ ಅಂತಾರೆ. ಇವರೇ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರ್ಬೋದು.
ಇಲ್ಲಿ ಕೇಳಿ ಸರ್, ನಾವು ಮಾಡಿದೀವಿ ಹೇಳಿ.
ನಮ್ ಗೋಪಿ ಅವರು ಸಿದ್ದರಾಮಯ್ಯನವ್ರಿಗೆ ತುಂಬಾ ಹತ್ರ ಇದ್ದಾರೆ ಸಿ ಎಂ ಅವ್ರಿಗೆ, ಅವರೇ ಸಮಸ್ಯೆ ತಂದ್ಬಿಟ್ಟು ಇದನ್ನ ಬಗೆಹರಿಸ್ಬೋದು.
ಅವ್ರು ಮಾಡಿರೋದಕ್ಕೆ ಇಷ್ಟು ಚೆನ್ನಾಗಿರೋದಪ್ಪ. ಅವರೆಲ್ಲ ಮಾಡಿರೋದಕ್ಕೆ ಸಿ ಎಂ ಹತ್ರ ಹೋಗಿ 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 ಅಲ್ಲಲ್ಲ, ಅವರು ಸಿ ಎಂ ಹತ್ರ ಹೋಗಿ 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 ಕೇಳ್ಕೊಂಡೆ ಅಧಿಕಾರ ಇಲ್ಲದೆ
ಬರೀ ಗ್ಯಾರಂಟಿ ಮಾತ್ರ ಬಗಳೋದಲ್ಲ, ಸಮಸ್ಯೆಗಳನ್ನು ಬಗೆಹರಿಸ್ಬೇಕು.
ಮಾಡಿದ್ದಾರೆ.
ಆದ್ರೂ ಇಷ್ಟು ಕೆಲಸ ಮಾಡ್ತಾ ಇರೋದು ಇವತ್ತಿಗೂ. ದಿನನಿತ್ಯ ಬಂದು ನೋಡಿ ಅವ್ರ ಹತ್ರ ಅವ್ರು ಎಷ್ಟು ಕೆಲಸ ಮಾಡ್ತಾರೆ ಅಂತ ನಿಮ್ಗೆ ಗೊತ್ತಿಲ್ಲ.
ಓಕೆ
ಬಿಜೆಪಿ ಅವ್ರಿಗೇನು ಬರೀ ಕಣ್ಣೋರ್ಸೋ ನಾಟಕ ಅಷ್ಟೇ, ಏನಿಲ್ಲ.
ಓಕೆ, ಎರಡು ಕೈ ಎತ್ತು ಮುಂದ್ಬಿಟ್ಟೆ. ಬಾಯ್.
ಏನ್ ಸರ್ ನಾನ್ ಕೇಳೋದು ಇಷ್ಟೇ ಸರ್.
ಎಸ್, ಓಕೆ, ಬನ್ನಿ ವೀಕ್ಷಕರೇ, ಇದು ವಾರ್ಡ್ ನಂಬರ್ ನಲವತ್ಮೂರು.
ಸರ್ ಈಗ ಕೇರ್ ಕ್ಷೇತ್ರಕ್ಕೆ ಹದಿನೆಂಟು ವಾರ್ಡ್ ಬರುತ್ತೆ ಅನ್ಸುತ್ತೆ ನನ್ನ ನಾನು ತಿಳಿದಿರೋ ಪ್ರಕಾರ ಸರ್.
ಹ್ಮ್,
ನಮ್ದು ಈ ವಾರ್ಡ್ ಬಿಟ್ಬಿಡಿ ಸರ್, ಬೇರೆ ವಾರ್ಡ್ಗೆ ಹೋಗೋಣ ಸರ್, ಆಯ್ತಾ ಸರ್? ಇಲ್ಲಿ ಇಷ್ಟು ಕೆಲಸ ಆಗಿರೋಷ್ಟು ಹದಿನೇ ಕೇರ್ ಕ್ಷೇತ್ರದಲ್ಲಿ ಹದಿನೆಂಟು ಹದಿನೆಂಟು ಸ್ಥಳೀಯ ಸಂಸ್ಥೆಗಳು.
ಅವ್ರ ಕ್ಷೇತ್ರಕ್ಕೆ ಹೋಗೋಣ ಅಂತೀರಾ? ಕೆಲವು ಕ್ಷೇತ್ರದಲ್ಲೇ ಬೇರೆ ವಾರ್ಡ್ಗೆ ಹೋಗೋಣ. ಆಯ್ತು, ಇದು ಬೇಡ, ಇದು ಕಾಂಗ್ರೆಸ್ ಅವ್ರದ್ದು, ಇದು ಬೇಡ.
ಕಾಂಗ್ರೆಸ್ ಅಂತ ಅಲ್ಲ ಸರ್, ಕಾಂಗ್ರೆಸ್ ಇರಲಿ ಬೇರೆ ಇರಲಿ ಸರ್, ನಾನು ಹೇಳ್ತಾ ಇರೋದು, ನಾನು ವ್ಯಕ್ತಿಗತವಾಗಿ ಹೇಳ್ತೀನಿ.
ಹೇಳಿ ಸರ್ ಅದು. ಹ್ಞೂ
ಈಗ ಕಾಂಗ್ರೆಸ್ ಅವ್ರು ಇದ್ರೂ ಸಹ ಅಲ್ಲಿ ಇಷ್ಟು ಕೆಲಸ ಈ ವಾರ್ಡಲ್ಲಿ ಆಗಿರೋಷ್ಟು ಕೆಲಸ ಬೇರೆ ಕಡೆ ಆಗಿದೆ. ನೀವೇ ನೀವೇ ಕ್ವಾಲಿಟಿ ಚೆಕ್ ಮಾಡಿಬಿಡಿ ಸರ್ ಇಲ್ಲಿ, ಆಯ್ತಾ?
ಓಕೆ ಫೈನ್. ಏ ಸರ್, ಹೋಗ್ತೀನಿ ಸರ್, ಖಂಡಿತ ಹೋಗ್ತೀನಿ.
ಅದು ಜೊತೆಗೆ ನೀವು ನಾವು ಹೇಳ್ತಿದ್ದೀವಿ ಈಗ ನಾವು ಬಿಟ್ಬಿಡೋದಲ್ಲ ಇದನ್ನ. ನಾವು ನಾವು ಏನಕ್ಕೆ ತಡ್ದೀವಿ ಅಂದರೆ ಸರ್, ನೀವು ಬಿಡಬೇಡಿ, ನೀವು ಬಿಡಬೇಡಿ.
ಅಲ್ಲ, ನಾವು ಬಿಟ್ಬಿಟ್ಟಿಲ್ಲ ಯಾವತ್ತೂ, ನಾವು ಬಿಟ್ಟಿಲ್ಲ ಸರ್ ಯಾವುದು.
ನಿಮ್ಮ ಮುಖ ನಮ್ಮ ಜನಗಳಿಗೆ ನಮ್ಮ ಜನಗಳಿಗೆ ಏನು ಕೆಲಸ ಆಗಬೇಕು ಅದು ನಿಮ್ಮ ಮುಖಾಂತರನೂ ಆಗ್ಬಿಟ್ರೆ ಒಳ್ಳೇದು. ನಾವು ನಾವು ಮಾಡಕ್ಕೆ ರೆಡಿ ಇದ್ವಿ, ಯಾವತ್ತೋ ಗೆರವ್ ಮಾಡಕ್ಕೆ ರೆಡಿ ಇದ್ವಿ.
Fine sir, fine fine,
ನಮ್ಮ Gopi ಅವರೇ ಬೇಡ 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 ಹೋಗ್ಬಾರ್ದು, ಆ ಥರ ಎಲ್ಲ ಹೋಗ್ಬಾರ್ದು, ಮಾಡ್ತಾರೆ ಮಾಡ್ತಾರೆ ಅಂತ ಅವರು ಎಷ್ಟು ಸಮಾಧಾನ ತಡೆದಿದ್ರು.
ಆಯ್ತು, ಓಕೆ, yes sir, yes sir, yes, ಆಯಿತು ಸರ್. ಇದು ವಾರ್ಡ್ ನಂಬರ್ ನಲವತ್ತ್ಮೂರು, ಟಿ ಕೆ ಲೇಔಟು, ಗೋಪಿ ಅವರು ಕಾರ್ಪೊರೇಟ್ರು. ಇವಾಗ ಏನು ಕೆಲಸ ಮಾಡ್ತಾರೆ ಕೇಳಕ್ಕೆ ಬಂದಿದ್ದೀವಿ ಅಷ್ಟೇ. ಯಾವ ಪಕ್ಷನೂ ಇಲ್ಲ, ಯಾವ ಜಾತಿನೂ ಇಲ್ಲ, ಯಾರು ನಮಗೆ ಬೇಕಾಗಿಲ್ಲ, ಕೆಲಸ ಆಗಿದೆಯಾ ಅಷ್ಟು ಮಾತ್ರ.
ಇದು wrightnews.